Thank you.

श्रीमते नम वैरासान नम ओं रूप्रृत विग्रहाय नम िविणे नम ताीष्टदात्रये नम िषारय नम तंत्र स्वतंत्र नम षणस्थर्माचारय नम वेदमाग प्रदर्शकाय नम वेदान तत्व नम स्वरो नम याद नम ओं वैराग्ययुक्ताय नम ीतरागाय नम

महोतलेया श्रियं दिशतु आनन्दकन्दमदिवेशम् आगे हारा वरी वरि रमयि विहे काप्रदा भगवतोऽपि कटा क्षमाः भद्राणि दिशतु

दादो सुरक्षितो वेदांते जप दिशिता सच्चा स्वर मधुर दिशितो मनस्तां जरूर राज्य तमसेकुंज चतुर्युग विद्यमान ओम सस्ती आमर उत्तर विद्यार्थी विद्यार्थी गुण यान ओम सस्ती सामर देखा दिखे नर्मदे वेदांत विद्यशाम हम तंत्र नित्य निर्मल मत्मा ओम सस्ती

最样摇。 Yeah. त्रन्दनम वन्ना नन्दनम यहान्त

Sırtı çantam, ಶ್ರೀಮಂತಿರ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಹಾಗೂ ಅವಿಚ್ಛಿನ್ನ ಗುರುಪರಂಪರೆಯ ಸಮಿತಿಯಾದ ಸ್ವರ್ಣಪಾಲುಕ ಸಮಿತಿಯಲ್ಲಿ ಇವತ್ತಿನ ದಿವಸ ಸಂಘಟನೆಯಿಂದ ಸೇವೆ ಸಂದಿದೆ ಮೂರು ಘಟಕಗಳವರು ಸೇರಿ ಸೇವೆಯನ್ನು ಮಾಡಿದ್ದಾರೆ ಘಟಕದ ಎಲ್ಲ ಕುಟುಂಬದವರಿಗೆ ಯಾರೆಲ್ಲ ಇತಿಯಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲ ಕುಟುಂಬದವರಿಗೆ ಉತ್ತರೋತ್ತರ ಶ್ರೇಯಸ್ಸಾಗಿ ಯಾವ ವಿದ್ಯೆಯನ್ನು ಕೊಡಬೇಕು ಅನ್ನುವಂಥ ಹಂಬಲದ ಶ್ರೀ ಸಂಸ್ಥಾನ ಒಂದು ವಿದ್ಯಾ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ ಅಂತಹ ಸತ್ಕಾರ್ಯವನ್ನು ಮಾಡುವಲ್ಲಿ ಈ ಸಮರ್ಪಿತವಾಗಿರ್ತಕ್ಕಂಥ ದ್ರವ್ಯ ಅನ್ನೋದು ವಿದ್ಯಾದಾನವಾಗಿ ಪರಿವರ್ತನೆ ಆಗೋದಾಗಿದ್ದರಿಂದ ಅಂತಹ ವಿದ್ಯಾದಾನು ಸಹ ಎಲ್ಲರ ಕುಟುಂಬಗಳಿಗೆ ಉತ್ತರೋತ್ತರ ಶ್ರೇಯಸ್ಸಾಗಲಿ ವಿದ್ಯಾದಾನದ ಫಲದೊರವೇ ಎಂಬುದಾಗಿ ಭಾವಿಸ್ತೇನೆ ಅದೇ ಯಾವೆಲ್ಲ ಸತ್ಕಾಮನೆಗಳನ್ನು ಇಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡಿದರೋ ಆ ಎಲ್ಲರ ಸತ್ಕಾಮನೆಗಳನ್ನು ಗುರುದೇವರು ಅನುಗ್ರಹಿಸಿ ಸದಾ ರಕ್ಷಣೆಯನ್ನು ಕೊಟ್ಟು ಕಾಪಾಡಿಯನ್ನು ಪ್ರಸಾದವನ್ನು ನೀಡುತ್ತಾರೆ